ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಒಂದು ಉಕ್ತಿ ಬರುತ್ತೆ, ಸಮಯ ಏವ ಕರೋತಿ ಬಲಾಬಲಂ ಅಂತ. ಅಂದರೆ ಸಮಯವೇ ಮನುಷ್ಯನನ್ನು ದುರ್ಬಲನನ್ನಾಗಿಯೂ ಕೂಡ ಹಾಗೆ ಸಬಲನನ್ನಾಗಿಯೂ ಕೂಡ ಮಾಡುವಂಥ ಶಕ್ತಿ ಸಮಯಕ್ಕೆ ಇರುತ್ತೆ. ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಕೆಲಸ ಸಮಯದ ಸದ್ಗತಿಯಲ್ಲಿ ನಡೆಯುವಂಥ ಒಂದು ವ್ಯವಸ್ಥೆಗಳು ಇರಬೇಕು. ಆ ಕೆಲಸ, ಆ ಕೆಲಸದ ಪಟುತ್ವ ಸಮಯದಂತೆ ನಡೆದರೆ ಮಾತ್ರ ಅದರಿಂದ ಫಲ ಅನ್ನೋದು ನಾವು ನೋಡ್ಬೋದಾಗಿದೆ. ನಿಮ್ಮ ಸಮಯಕ್ಕೆ ಆಗಿಲ್ಲದೆ ಇರತಕ್ಕಂಥ ವ್ಯವಸ್ಥೆಯನ್ನು ಅಥವಾ ಕೆಲಸವನ್ನು ತೆಗೆದುಕೊಂಡು ಅದರಿಂದ ಏನು ಪ್ರಯೋಜನ ಸಿಗುವಂಥದ್ದಲ್ಲ. ಆ ಸಮಯದಲ್ಲಿ ಆ ಕಾರ್ಯ, ಆ ಕೆಲಸ ಯಶಸ್ಸು ಆಗೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಎಲ್ಲ ಒಂದು ಕಡೆ ಪರಿಪಕ್ವತೆ, ಬೆಳವಣಿಗೆ, ಹಾಗೆ ಅದರಿಂದ ಒಂದು ಸಾರ್ಥಕತೆ ಅನ್ನೋದನ್ನ ಮುಟ್ಟಬಹುದಾದಂಥ ಒಂದು ಹಂತಗಳನ್ನು ನಾವು ನೋಡ್ಬೋದು. ನೋಡಿ, ನೀವು ಬಹಳಷ್ಟು ಅಂದ್ಕೊಂಡಿರ್ತೀರ, ಏನೋ ಒಂದು ಆಗಬೇಕು, ಯಾವುದೋ ಒಂದು ಗುರಿ ಇಟ್ಕೊಂಡು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ನಡಿಬೇಕು, ಕಾರ್ಯಗಳು ನಡಿಬೇಕು, ಕಾರ್ಯಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬೇಕು. ಬೆಳಗ್ಗೆ ಹೇಳ್ತೀರಾ, ಕೆಲಸ ಕಾರ್ಯಕ್ಕೆ ಹೋಗ್ತೀರಾ, ನಿಮ್ಮ ಆಲೋಚನೆ, ಯೋಜನೆ, ತರ್ಕಬದ್ಧವಾದಂಥ ವ್ಯವಹಾರಗಳನ್ನು ಎಲ್ಲವನ್ನ ಮೇಳೈಸ್ಕೊಂಡು ಯಾವುದೋ ಒಂದು ಕೆಲಸದಲ್ಲಿ ಧುಮುಕ್ತೀರ. ಆ ಕೆಲಸದ ಪ್ರಮಾಣಬದ್ಧವಾದಂಥ ಕಾರ್ಯಗಳು ನಿಮ್ಮಿಂದ ನಡೆಯುತ್ತೆ. ಆದರೆ ಎಲ್ಲೋ ಒಂದು ಕಡೆ ನೀವು ಅಂದುಕೊಂಡಂಥ ಒಂದು ಯಶಸ್ಸು ಅಥವಾ ಆ ಕಾರ್ಯ ಹಾನಿಯಾಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ಅಲ್ಲಿ ಒಂದು ಗೆಲುವನ್ನು ಸಿಗದೆ ಸೋಲಿನ ಹತಾಶೆಗಳು ಕಾಣ್ಬೋದು, ಅಥವಾ ಅಲ್ಲಿ ಲಾಭಗಳು ಇಲ್ಲದೆ ಬರೀ ನಷ್ಟದಂತಹ ವ್ಯವಸ್ಥೆಗಳು ನಿಮಗೆ ಹೈರಾಣ ಮಾಡ್ಬೋದು. ಸ್ವಾಮಿ, ನಾನು ಭಾಳಷ್ಟು ಕಷ್ಟಪಟ್ಟು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಅದರಿಂದ ಏನೂ ಉತ್ಪಾದನೆ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ, ಬಿಸ್ನೆಸ್ ಮಾಡ್ತೀನಿ, ವ್ಯವಹಾರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕುಂಠಿತ ಆಗ್ತಾ ಇದೆ, ಹಾಕಿರೋ ಕಾಸು ಬಂಡವಾಳ ಬರ್ತಾ ಇಲ್ಲ, ಅಂದ್ಕೊಂಡಿರೋ ಕೆಲಸ ನಡೀತಾ ಇಲ್ಲ, ಮಾನಸಿಕವಾಗಿ ಒಂದು ರೀತಿಯಲ್ಲಿ ಬೇಸರ ಆಗಿಬಿಟ್ಟಿದೆ ಎಂಬತಕ್ಕಂಥ ಮಾತುಗಳು ಬಹಳಷ್ಟು ಕೇಳಿರ್ತೇವೆ. ನೋಡಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಫಲತೆ ಅಥವಾ ವಿಫಲತೆ ಇವೆರಡು ಕರ್ಮಾಧಾರಿತವಾಗಿ ನೋಡುವುದಾಗಿದೆ. ಆದರೂ ಕೂಡ ಸದಾಕಾಲ ವಿಫಲ ಅಥವಾ ನಿಮ್ಮ ಪ್ರಯತ್ನಕ್ಕೆ ಫಲ ಇಲ್ಲದಿರುವಂಥದ್ದು, ಅಥವಾ ನಿಮಗೆ ಹೆಚ್ಚಿನದಾಗಿ ಹೊರೆಯಾಗುವಂಥದ್ದು, ಅಥವಾ ನಷ್ಟದಿಂದ ಸಾಗೋದು, ಅಥವಾ ಕೆಲವೊಮ್ಮೆ ಏನಾಗುತ್ತೆ, ಕಾರ್ಯದಲ್ಲಿ ಹೋಗ್ತೀರಾ, ಮಧ್ಯಂತರ ಜನಗಳ ಒಂದು ಹಸ್ತಕ್ಷೇಪ, ಜನಗಳಿಂದ ಸಮಸ್ಯೆ, ತೊಂದರೆ, ತಾಪತ್ರಗಳ ಎದುರಾಗಿ ನಿಮಗೆಲ್ಲ ಒಂದು ಕಡೆ ಸಮಸ್ಯಾಪೂರಿತವಾಗಿ ಕಾಣ್ತಕ್ಕಂಥ ಒಂದು ವ್ಯವಸ್ಥೆ ನೋಡ್ಬೋದು. ಇವೆಲ್ಲವೂ ಕೂಡ ನಿಮ್ಮ ಕಾರ್ಯಹಾನಿ ಅಥವಾ ನಿಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗದೇ ಇರತಕ್ಕಂಥ ದುಸ್ಥಿತಿಯಲ್ಲಿ ನಿಮ್ಮನ್ನು ಇಡುತ್ತೆ. ಪದೇ ಪದೇ ಸೋಲು, ಪದೇ ಪದೇ ಹತಾಶೆ, ಪದೇ ಪದೇ ನಷ್ಟಗಳು ನಿಮ್ಮನ್ನು ಹೈರಾಣ ಮಾಡುತ್ತೆ, ಕಿರಿಕಿರಿಯನ್ನು ತಂದೊಡ್ಡುತ್ತೆ. ಹಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ಅಂತಃಸತ್ವವನ್ನು ಕಡಿಮೆ ಮಾಡುತ್ತೆ, ದುರ್ಬಲರನ್ನಾಗಿ ಗೋಚರಿಸುತ್ತೆ.
ಹೇಳ್ತೀವಿ, ಶ್ರಮದ ಮುಂದೆ ಫಲ ಖಂಡಿತ ಇದೆ. ಹಾಗೆ ನಿರಂತರ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಖಂಡಿತ ಒಂದಲ್ಲ ಒಂದಿನ ಸಫಲತೆ ಅನ್ನೋದು ಆಗೇ ಆಗ್ತೀವಿ. ಖಂಡಿತ ಹೌದು, ನಿಜಾನೇ, ಎಲ್ಲವೂ ಕೂಡ ಸತ್ಯ. ಆದರೆ ಕಾಲದ ವೇಗದಲ್ಲಿ ಬೆಳವಣಿಗೆ ಅನ್ನೋದು ಬಹಳ ವೇಗ ಪಡಿಬೇಕಾಗಿದ್ದು ಇವತ್ತಿನ ಒಂದು ವ್ಯವಸ್ಥೆ ದಿನಮಾನಗಳಲ್ಲಿ ನಾವು ನೋಡಬೇಕಾಗುತ್ತೆ. ಇವತ್ತು ನಾನು ಕೆಲಸ ಪ್ರಯತ್ನ ಮಾಡ್ತೀನಿ, ಇನ್ನೊಂದು 10 ವರ್ಷ ಬಿಟ್ಟು ಆ ಕೆಲಸ ಆಗುತ್ತಂದರೆ ಅದು ಆ ಒಂದು ಸಮಯವನ್ನು 10 ವರ್ಷ ನುಂಗ್ ಹಾಕಿರುತ್ತೆ ಆ ಸಮಯ, ಆ ಕೆಲಸ. ಇದೆಲ್ಲ ವಿಷಯ. ಹೋಗಿದ್ದ ಕೆಲಸ, ಬಂದಿದ್ದ ಕಾರ್ಯ, ಒಂದು ವ್ಯವಸ್ಥೆ, ಒಂದು ಬೆಳವಣಿಗೆ, ಏಳಿಗೆ, ಇವೆಲ್ಲವೂ ಕೂಡ ನಡಿಬೇಕು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹಾನಿಗಳನ್ನು ತಪ್ಪಿಸಿ ಒಂದು ಉದ್ಧಾರ ಆಗ್ತಕ್ಕಂಥ ಒಂದು ಸಂದರ್ಭಗಳು ಗೋಚರ ಆಗಬೇಕು. ಅದಕ್ಕೆ ಹೇಳೋದು, ಅಂದುಕೊಂಡಂಥ ಕೆಲಸದಲ್ಲಿ ನೀವು ಖಂಡಿತ ಜಯ ಸಾಧಿಸಬೇಕಾದ್ರೆ ಈ ತಂತ್ರದಂತಹ ಆಚರಣೆಗಳು ನಿಮಗೆ ದಾರಿದೀಪವಾಗಿ ಮಾರ್ಪಾಡಾಗುತ್ತೆ. ಬರೀ ತಂತ್ರಗಳು ನಿಮಗೆ ಕೆಲಸವನ್ನು ಗೆಲ್ಲಿಸೋದಿಲ್ಲ, ನಿಮ್ಮ ಶ್ರಮನೂ ಅದರಲ್ಲಿ ಮೇಳೈಸಿರುತ್ತೆ. ಭಕ್ತಿ ಮತ್ತು ಶ್ರದ್ಧೆ ಮತ್ತು ಶಿಸ್ತು ಇವೆಲ್ಲವೂ ಕೂಡ ನಿಮ್ಮ ಕಾರ್ಯದಲ್ಲಿ ನಿಶ್ಚಳವಾದಂತಹ ಗೆಲುವನ್ನು ತಂದೊಡಲಿಕ್ಕೆ ಸಹಕಾರಿಯಾಗಿರುತ್ತೆ. ಹಾಗಾಗಿ ಇವೆಲ್ಲವನ್ನು ತಾವು ಅರ್ಥ ಮಾಡಿಕೊಂಡು ಕಾರ್ಯದಲ್ಲಿ ಧುಮುಕೋದು ಬಹಳ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ನಿಮ್ಮ ಕಾರ್ಯದಲ್ಲಿ ಯಶಸ್ಸಾಗಬೇಕು, ಗೆಲುವು ನಿಮಗೆ ಸಿಗಬೇಕು, ಖಂಡಿತ ಆ ಗೆಲುವಿನ ಬುತ್ತಿ ನೀವು ಸವಿಬೇಕು. ಅಂತಹ ಪ್ರಖರವಾಗಿರ್ತಕ್ಕಂತಹ ತಂತ್ರವನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಯಂತ್ರದ ಮುಖಾಂತರ ಅಥವಾ ಈ ತಾಯತವನ್ನು ತಾವು ಧಾರಣೆ ಮಾಡಿಕೊಳ್ಳಿ. ನೀವು ನಿಮ್ಮ ಮನೆಯಲ್ಲೇ ಧರಿಸ್ಬೋದು, ಖಂಡಿತ ಸಾಧ್ಯವಿದೆ. ಈ ತಾಯತವನ್ನು ನೀವು ಕಟ್ಕೊಳ್ಳಿ, ಅದರಿಂದ ಶುಭ ಫಲ ಅನ್ನೋದನ್ನ ಪಡಿಬೋದಾಗಿದೆ. ಹಾಗೆ ಆ ತಾಯಿತ ಅಥವಾ ಆ ಯಂತ್ರದಿಂದ ನಿಮ್ಮ ಕಾರ್ಯಗಳು ಗೆಲುವಿನ ದಡ ಸೇರುತ್ತೆ. ಹೋಗಿದ್ದ ಕೆಲಸ, ಮಾಡುವಂಥ ಕಾರ್ಯ ನಿಮ್ಮಲ್ಲಿ ಒಂದು ಬೆಳವಣಿಗೆ ತರುತ್ತೆ. ಹಾಗೆ ನಿಮ್ಮ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ಯಶಸ್ಸನ್ನು ತರಲಿಕ್ಕೆ ಇದು ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಿಮ್ಮ ಶ್ರಮನೂ ಬಹಳ ಅಗತ್ಯ ಇರುತ್ತೆ. ಹಾಗಾಗಿ ಇದನ್ನು ತಾವು ಮಾಡಿಕೊಳ್ಬೋದಾಗಿದೆ. ನೋಡಿ, ಈ ಒಂದು ತಾಯ್ತವನ್ನು ರೆಡಿ ಮಾಡಲಿಕ್ಕೆ ತಾವು ಒಂದು ಮೊದಲು ಚಿಕ್ಕದಾಗಿರ್ತಕ್ಕಂಥ ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಯಾಕಂದರೆ ತಾಯ್ತ ಬಹಳ ಚಿಕ್ಕದಿರೋದ್ರಿಂದ ತಾವು ಚಿಕ್ಕದಾಗಿರ್ತಕ್ಕಂಥ ಭುಜಪತ್ರೆಯಲ್ಲಿ ಚಿಕ್ಕದಾಗಿ ಬರೆಯುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಬೇಕು. ಈ ಚಿಕ್ಕದಾಗಿರ್ತಕ್ಕಂತಹ ಭುಜಪತ್ರೆಯನ್ನು ತೆಗೆದುಕೊಂಡು, ಭುಜಪತ್ರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಅಥವಾ ಪೂಜಾ ಸಾಮಗ್ರಿಗಳು ಸಿಗ್ತಕ್ಕಂಥ ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಿದ್ರೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಈ ಅರಿಶಿಣ, ಕುಂಕುಮ, ಸಿಂಧೂರ ಜೊತೆಗೆ ಈ ಭುಜಪತ್ರೆಯಲ್ಲಿ ಈ ವಸ್ತುಗಳನ್ನು ಸೇರಿಸಿ ತಾಯಿತಕ್ಕೆ ಹಾಕೋಬೇಕು. ಆ ಭುಜಪತ್ರೆಯಲ್ಲಿ ತಾವು ಒಂದು ಯಂತ್ರವನ್ನು ಬರಿಬೇಕಾಗತ್ತೆ. ಒಂದು ವೃತ್ತಾಕಾರದ ಸರ್ಕಲನ್ನು ಮಾಡಿಕೊಳ್ಳಿ. ತಾವು ಕೈಯಿಂದನೇ ಹೇಗೆ ಸಾಧ್ಯನೋ ಅಷ್ಟು ವೃತ್ತಾಕಾರದಲ್ಲಿ ತಾವು ಸರ್ಕಲ್ ಮಾಡಿಕೊಳ್ಳಿ, ವೃತ್ತ ಮಾಡಿಕೊಳ್ಳಿ. ಹಾಗೆ ಅದರಲ್ಲಿ 7 ಭಾಗವನ್ನು ತಾವು ವಿಂಗಡಿಸಿ 7 ಭಾಗವನ್ನು ಮಾಡಿ.
ಮೊದಲನೇ ಭಾಗದಲ್ಲಿ 91 ಸಂಖ್ಯೆಯನ್ನು ಬರೆದು ಅದರ ಮೇಲ್ಗಡೆ ವೀಣೆಯನ್ನು ಬರೀರಿ. ಅದರ ಚಿತ್ರವನ್ನು ತಾವು ಬರಿಬೇಕು. ವೀಣೆಯ ಚಿತ್ರ ಹೇಗೆ ತೋಚುತ್ತೆ ಹಾಗೆ ನೀವು ನಿಮ್ಮ ಕೈಯಾರೆ ಮಾಡ್ಬೋದು. ವೀಣೆಯ ಚಿತ್ರವನ್ನು ಹೇಗೆ ತೋಚುತ್ತೆ ನಿಮ್ಮ ಮನಸ್ಸಿಗೆ ಅದು ವೀಣೆ ಥರ ಕಂಡ್ರೆ ಸಾಕು, ಬೇರೆಯವ್ರಿಗೆ ಹೇಗಿರುತ್ತೆ ಅದು ಬೇಡ, ನಿಮ್ಗೆ ಅವಶ್ಯಕತೆ ಇಲ್ಲ. ಆ ವೀಣೆಯ ಚಿತ್ರವನ್ನು ಬರೀರಿ. ಎರಡನೇದಾಗಿ 38 ಎಂಬುದಾಗಿ ಬರೆದು ಹಾವಿನ ಚಿತ್ರವನ್ನು ಬರೀರಿ. ಮೂರನೇದಾಗಿ 33 ಸಂಖ್ಯೆಯನ್ನು ಬರೆದು ಹಡಗಿನ ಚಿತ್ರವನ್ನು ಬರೀರಿ, ದೋಣಿ ಅಥವಾ ಹಡಗನ್ನು. ನಾಲ್ಕನೇದಾಗಿ 52ನೇ ಸಂಖ್ಯೆಯನ್ನು ಬರೆದು ಬಾಣದ ಗುರುತನ್ನು ಹಾಕಿ. ಐದನೇದಾಗಿ 61ನೇ ಸಂಖ್ಯೆಯನ್ನು ಬರೆದು 61 ನಂಬರನ್ನು ಬರೆದು ನಕ್ಷತ್ರದ ಚಿಹ್ನೆಯನ್ನು ಹಾಕಿ. ತದನಂತರವಾಗಿ 17 ಸಂಖ್ಯೆಯನ್ನು ಬರೆದು ತಾವು ವಜ್ರವನ್ನು ಚಿತ್ರಿಸಿ. 47 ಸಂಖ್ಯೆಯನ್ನು ಬರೆದು ಆಲದ ಮರವನ್ನು ಬರೀರಿ. ಹೀಗೆ ಬರಿಬೇಕು, ಬಹಳ ಚೆನ್ನಾಗಿ ಬರಿಬೇಕು ಅನ್ನೋದು ನಾನು ನಿಮಗೆ ಹೇಳ್ತಾ ಇಲ್ಲ. ಹೇಗೆ ತೋಚುತ್ತೆ ಹಾಗೆ ನಿಮ್ಮ ಕಲ್ಪನೆಯಲ್ಲಿ, ನಿಮ್ಮ ಒಂದು ಮನಸ್ಸಿನಲ್ಲಿ ಅದು ಆಲದ ಮರ, ಅದು ಬಾಣ, ಅದು ಹಡಗು, ಅದು ಹಾವು ಅಥವಾ ಅದು ವೀಣೆ, ನಕ್ಷತ್ರ, ವಜ್ರ, ಏನೇ ಇರಲಿ ಅದು ಆ ಒಂದು ಸ್ಥಿತಿಯನ್ನು ತಾವು ನಿಮ್ಮ ಮನಸ್ಸಿನ ಒಂದು ಅಂತರಾಳದಲ್ಲಿ ಅದು ಹೀಗಿದೆ ಎಂಬುದಾಗಿದ್ದರೆ ಖಾತ್ರಿ ಆದರೆ ಸಾಕು. ಇದನ್ನು ಬರೆದು ಸುರುಳಿ ಆಕಾರದಲ್ಲಿ ಇದನ್ನು ಸುತ್ತಿ ಇದರ ಜೊತೆಗೆ ಅರಿಶಿನ, ಕುಂಕುಮ, ಸಿಂಧೂರ, ಗೋರಂಚನ ಇವೆಲ್ಲವನ್ನು ಸೇರಿಸಿ ಒಂದು ತಾಯತವನ್ನು ತೆಗೆದುಕೊಂಡು ಅದರಲ್ಲಿ ಮುಚ್ಚಿ ಆ ಒಂದು ತಾಯತವನ್ನು ಕ್ಲೋಸ್ ಮಾಡಿಬಿಡಿ. ಇದನ್ನು ಕೇಸರಿ ದಾರದಲ್ಲಿ ನೀವು ಕಟ್ಟಿಕೊಳ್ಳಿ. ಖಂಡಿತ ನೋಡಿ, ಈ ತಾಯತದ ಪ್ರಯೋಜನ ಬಹಳ ಅದ್ಭುತವಾಗಿರುತ್ತೆ. ಹೋಗಿರ್ತಕ್ಕಂಥ ಕೆಲಸ, ಅಂದುಕೊಂಡಂತಹ ಕಾರ್ಯ ಹಾನಿ ಆಗೋದೇ ಇಲ್ಲ. ನಿಮ್ಮ ಗೆಲುವು ಕಟ್ಟಿಟ್ಟ ಬುತ್ತಿ. ಹಾಗೆ ಈ ಯಂತ್ರದ ಧಾರಣೆಯಿಂದ ಸಮಸ್ತವಾದಂಥ ವಿಜಯ ಲಭ್ಯ ಆಗುತ್ತೆ. ಎಲ್ಲ ರೀತಿಯಾದಂಥ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ಸಾಧ್ಯವಾದಷ್ಟು ತಾವು ಇದನ್ನು ಬೆಳ್ಳಿಯ ತಾಯ್ತದಲ್ಲಿ ಧರಿಸುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇದನ್ನು ಯಾವುದೇ ವಾರದಲ್ಲಿ ಯಾವುದೇ ದಿನಗಳಲ್ಲೂ ಕೂಡ ಮಾಡಿಕೊಳ್ಬೋದಾಗಿದೆ. ಹಾಗಾಗಿ ಅತ್ಯಂತ ಪ್ರಖರವಾಗಿ ಅತ್ಯಂತ ಗೆಲುವಿನ ನಿಖರತೆಯನ್ನು ಹೊಂದಿರತಕ್ಕಂಥ ಯಂತ್ರ ಇದಾಗಿದೆ. ಯಂತ್ರಗಳು ಕೂಡ ಮಾತಾಡ್ತವೆ, ಯಂತ್ರಗಳು ಕೂಡ ಅದರದ್ದೇ ಆದಂಥ ಶಕ್ತಿಯನ್ನು ಹೊಂದಿರ್ತವೆ, ಯಂತ್ರಗಳು ಕೂಡ ಅದರದ್ದೇ ಆದಂಥ ಒಂದು ಸ್ಥಿತಿಗಳನ್ನು ನಿರ್ಮಾಣ ಮಾಡಿರ್ತವೆ. ಹಾಗಾಗಿ ತಾವು ಒಂದು ನಂಬಿಕೆಯನ್ನು ಇಟ್ಟು ಈ ಒಂದು ಕಾರ್ಯವನ್ನು ಮಾಡಿ. ಸತತ ಸೋಲುಗಳು ನಿಮ್ಮನ್ನು ಬಾಧೆ ಕೊಡ್ತಾ ಇರುತ್ತೆ, ಕಂಗೆಡಿಸಿರುತ್ತೆ, ನಿದ್ದೆಗೆಡಿಸಿರುತ್ತೆ, ಸಮಸ್ಯಾ ಸ್ವರೂಪವಾಗಿ ನಿಮ್ಮನ್ನು ಎನ್ನಿಲ್ಲದಂತೆ ಕಾಡ್ತಾ ಇರುತ್ತೆ. ಈ ಸೋಲುಗಳನ್ನು ಮೆಟ್ಟಿ ನಿಲ್ಲಕ್ಕೆ ಇದೊಂದು ಮಾರ್ಗ, ದಾರಿ ಇದೆ.
ಇದರಿಂದ ಏನು ಕಳ್ಕೊಳ್ಳುವಂಥದ್ದಿಲ್ಲ, ನಂಬಿಕೆ ಇಟ್ಟು ತಾವು ಮಾಡಬೇಕಷ್ಟೆ. ಖಂಡಿತ ಮಾಡಿ. ಶುಭ ವಿಚಾರ, ಶುಭ ಫಲಿತಾಂಶ, ಶುಭವಾಗಿರ್ತಕ್ಕಂಥ ಒಳ್ಳೆಯ ದಿನಗಳು ಬರಲಿ ಎಂಬುದರ ಒಂದು ಆಶಯ. ಎಲ್ಲ ಕಾರ್ಯ, ಎಲ್ಲ ಕೆಲಸ, ಎಲ್ಲ ಒಂದು ವಿಷಯದಲ್ಲಿ ಕಾರ್ಯದಲ್ಲಿ ಗೆದ್ದು ಬೀಗಿ ಸಾಧಿಸಿ ನಿಮ್ಮದಾಗಿಸ್ಕೊಳ್ಳಿ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ವಿಚಾರಗಳಿದ್ದರೆ ನಮಗೆ ನೇರವಾಗಿ ವಾಟ್ಸಪ್ ಮೂಲಕ ತಿಳಿಸಿ, ಅದರ ಬಗ್ಗೆ ತಿಳಿದಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ನಡೆಯುತ್ತೆ. ಹಾಗೆ ನೀವೇನಾದರೂ ನೇರವಾಗಿ ಬರಬೇಕಂದ್ರೆ ಬೆಂಗಳೂರಿನ Jnanabharathi university quarters circle, Bengaluru, ಇಲ್ಲಿ ತಾವು ನೇರವಾಗಿ ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರಬೇಕು. ಅಥವಾ ದೂರ ದೂರಿನವರು ಬರಲಿಕ್ಕೆ ಸಾಧ್ಯ ಆಗದೆ ಇರೋರು ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ನಾನು ನಿಮ್ಮ Giridhar Bhat. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.